Valentine's ಡೇಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಫೆಬ್ರವರಿ ಹದಿನಾಲ್ಕು ಬರುವ ಒಂದು ವಾರದ ಮೊದಲೇ ಸಂಭ್ರಮಾಚರಣೆ ಶುರುವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ಹಲವು love story ಸಿನಿಮಾಗಳು ರಿಲೀಸ್ ಆಗಲಿದೆ. ಆದರೆ ಪಿವಿಆರ್ ಐನಾಕ್ಸ್ ಕಡೆಯಿಂದ ಪ್ರೇಮಿಗಳ ದಿನಾಚರಣೆಗೆ ಸ್ಪೆಷಲ್ ಗಿಫ್ಟ್ ನೀಡಲಾಗಿದೆ. ಹೌದು, ಪ್ರೇಮಿಗಳ ದಿನಾಚರಣೆಗಾಗಿ ಪಿವಿಆರ್ ಐನಾಕ್ಸ್ ಕಡೆಯಿಂದ ಸ್ಪೆಷಲ್ ಉಡುಗೊರೆ ಸಿಗ್ತಾ ಇದೆ. ಲವ್ ಸ್ಟೋರಿಗಳಿಗೆ ಫೇಮಸ್ ಆದ ಚಿತ್ರಗಳನ್ನ ರೀ ರಿಲೀಸ್ ಮಾಡೋದಕ್ಕೆ ಮುಂದಾಗಿದೆ. ಇಂದಿನಿಂದ ಫೆಬ್ರವರಿ ಹದಿನೈದರವರೆಗೆ ಆಫರ್ ಇರಲಿದೆ. ಐಕಾನಿಕ್ ಸಿನಿಮಾಗಳು ಎನಿಸಿಕೊಂಡ ಹಿಂದಿಯ ದಿಲ್ ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ, ಏ ಜವಾನಿ ಹೇ ದಿವಾನಿ, ಜಬ್ ವಿ ಮೆಟ್, ತೂ ಜೋಟಿ ಮೇ ಮಕರ್, ಹಾಲಿವುಡ್ನ ಟೈಟಾನಿಕ್ ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದ್ದಾವೆ. ಈಗಾಗಲೇ ಮುಂಗಡವಾಗಿ ಬುಕ್ಕಿಂಗ್ ಪ್ರಾರಂಭವಾಗಿದೆ. ಬಾಲಿವುಡ್, ಹಾಲಿವುಡ್ ಹಾಗೂ ಸ್ಥಳೀಯ ಭಾಷೆಗಳ ಸಿನಿಮಾಗಳ ಸಾಲಿನಲ್ಲಿ ಇವೆ. ಬೆಂಗಳೂರು, ಹೈದರಾಬಾದ್, ಮುಂಬೈ ಸೇರಿ ಭಾರತದ ಪ್ರಮುಖ ಎಪ್ಪತ್ತಕ್ಕೂ ಹೆಚ್ಚು ನಗರಗಳಲ್ಲಿ ನೀವು ಈ ಸಿನಿಮಾಗಳನ್ನ ನೋಡಬಹುದು. ಒಂದು ವಾರಗಳ ಕಾಲ ಈ ಸ್ಪೆಷಲ್ ಆಫರ್ ನಿಮಗಾಗಿ ಇರಲಿದೆ. ಇನ್ನು ಕನ್ನಡದ ಕೆಲ ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದ್ದಾವೆ. ಥಿಯೇಟರ್ನಲ್ಲಿ ಯಶಸ್ವಿ ಪ್ರದರ್ಶನ ಕಂಡಿರುವಂತಹ ಸಪ್ತ ಸಾಗರದಾಚೆಯಲ್ಲೋ ಸೈಡ್ ಎ ಹಾಗೂ ಸೈಡ್ ಬಿ ಸಿನಿಮಾಗಳು ಥಿಯೇಟರ್ನಲ್ಲಿ ರೀ ರಿಲೀಸ್ ಆಗ್ತಾ ಇದ್ದಾವೆ. ರಾಜ್ ಬಿ ಶೆಟ್ಟಿ ನಟನೆಯ ಸ್ವಾತಿ ಮುತ್ತಿನ ಮಳೆಹಾನಿಯೇ ಚಿತ್ರ ಕೂಡ ರೀ ರಿಲೀಸ್ ಆಗ್ತಾ ಇದೆ. ತೆಲುಗಿನ ಸೀತಾರಾಮಂ ಥಿಯೇಟರ್ನಲ್ಲಿ ಮರು ಬಿಡುಗಡೆ ಆಗ್ತಾ ಇದೆ. ದುಲ್ಕರ್ ಸಲ್ಮಾನ್ ಹಾಗೂ ಮೃಣಾಲ್ ಠಾಕೂರ್ ಕಾಂಬಿನೇಷನ್ನ ಈ ಸಿನಿಮಾ ಗಮನ ಸೆಳೆದಿದೆ. ಈ ಚಿತ್ರಗಳಿಗೆ ಟಿಕೆಟ್ ಮೇಲೆ ಆಫರ್ ನೀಡಲಾಗಿದೆ. ಈ ಸಿನಿಮಾಗಳನ್ನ ನೀವು ಕೇವಲ ನೂರ ಹನ್ನೆರಡು ರೂಪಾಯಿಗಳಿಗೆ ನೋಡಬಹುದು, ಎಂಜಾಯ್ ಮಾಡಬಹುದು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.